ನಾನು ನೋಡ್ರಿ ಮಧ್ಯಾಹ್ನದಾಗ ಸಾಬುದಾನಿ ನೆನೆ ಹಾಕೀನಿ ರೀ. ಸಾಬುದಾನಿ ಕಿಚಡಿ ಮಾಡಲತ್ತೀರಿ ನನ್ನ ಮಕ್ಕಳು. ಅದಕ್ಕೆ ಒಂದು ಆಲೂಗಡ್ಡೆ, ಇಷ್ಟು ಶೇಂಗಾ ಬೀಜ ಕುಟ್ಕೋಬೇಕು ರೀ, ಹಸಿಮೆಣ್ಸಿನ್ಕಾಯಿ ರೀ ಕಟ್ ಮಾಡ್ಕೋತೀನಿ ರೀ, ಹಿಂಡಿ ಕುಟ್ಕೋತೀನಿ ರೀ. ಆಮ್ಯಾಗ ಸಿಗ್ತೀನಿ ರೀ ಮತ್ತೆ ನಿಮ್ಗೆ. ಇಲ್ಲಿ ನೋಡ್ರಿ, ಕಡಾಯಿ ಇಟ್ಕೊಂಡಿನಿ. ಕಡಾಯಿಗೆ ಎಣ್ಣೆ ಹಾಕ್ತೀನಿ.
ಎಣ್ಣೆ ಕಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೊಂತೀನಿ ರೀ. ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿರಿ ಫ್ರೆಂಡ್ಸ, ನೋಡಿ ಸಪೋರ್ಟ್ ಮಾಡಿರಿ. ಹೊಸದಾಗಿ ಯಾರೆಲ್ಲ ನೋಡ್ತೀರಿ ಫ್ರೆಂಡ್ಸ, ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿರಿ. ಹಸಿ ಆಲೂಗಡ್ಡೆ ಕಟ್ ಮಾಡಿ ಹಾಕೊಂಡೇನಲ್ರಿ, ಇದು ಅದಕ್ಕೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ರೀ. ಕಲರ್ ಚೇಂಜ್ ಆಗೋವರೆಗೂ.
ಚಂದ ಫ್ರೈ ಅಲ್ರಿ, ಕಲರ ಚೇಂಜ್ ಆಗ್ಯಾವ್ರಿ ಫ್ರೆಂಡ್ಸ. ಈಗ ಉಪ್ಪು ಹಾಕೊಳಮ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಈಗ ಸಾಬುದಾನ ಆ್ಯಡ್ ಮಾಡ್ಕೊತೀನಿ ನಾನು.
ಸಾಬುದಾನಿ ರೀ ದಮ್ಮನ್ ಸೈಜ್ದು, ಸಣ್ಣ ಸೈಜ್ದು ಥೋಡೆ ಥೋಡೆನೇ ಇದ್ದವು ರೀ, ಎರಡು ಮಿಕ್ಸ್ ಮಾಡಿ ಮಾಡೀನಿ ರೀ. ಅದಕ್ಕೆ ಒಂದು ಜರಾನೇ ಏನಂತಾರೆ ಕಿಚಡಿ ಪ್ಲೇ ಅನಿಸ್ಲತ್ತದ ರೀ. ಆದ್ರೆ ಈಗ ಶೇಂಗದ ಹಿಂಡಿ ಹಾಕೊಳ್ತೀನಿ ರೀ. ಶೇಂಗದ ಹಿಂಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋದ್ರಿ. ಸಾಬುದಾನಿ ರೆಡಿ ಐತ್ರಿ. ಇದಕ್ಕೆ ಮ್ಯಾಗಿನ ಕೊತ್ತಂಬರಿದು ಹಾಕೊಳಂಗಿದ್ರೆ ಹಾಕೋಬೋದು ರೀ. ಪಸಿಗದನ್ನೆಲ್ಲ ಹಾಕಲ್ರಿ ನಾವು.
ನೋಡ್ರಿ ಸಾಬುದಾನಿ ಹೆಂಗೆ ಬಂದ ಅಂಥೇಳಿ.
ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.